ಶ್ರೀ ಗುರು ಚಕ್ರವರ್ತಿ ಸದಾಶಿವ ಮೂಲ ಮಹಾಸಂಸ್ಥಾನ ಮಠ ಬಬಲಾದಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಚಿತ್ತಮುತ್ಯಾರ 2024ನೇ ಕಾಲಜ್ಞಾನ, 2024 ಇಸ್ವಿಯ ಕಾಲಜ್ಞಾನ. ಈ ಒಂದು ಕ್ರೋಧಿನಾಮ ಸಂವತ್ಸರ, ಕ್ರೋಧಿನಾಮ ಸಂವತ್ಸರ, ಈ ಒಂದು ಸಂವತ್ಸರದಲ್ಲಿ ಅತಿ ಸಿಟ್ಟಿನವರು, ಕೃಪಣರು. ಮುಂದ ಕೀಟ ಬಾಧೆ ಜಾಸ್ತಿ ಆಕೈತಿ ಬೆಳೆಗಳಿಗೆ. ಮುಂದ ಮಳೆ ಸಾಧಾರಣ, ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಐತಿ. ಈ ಒಂದು ಸಂವತ್ಸರಕ್ಕೆ ಮಳೆ ಬೆಳೆಯ ಫಲ ಕಣ್ಣು ಐತಿ. ಈ ವರ್ಷ ಕ್ರೋಧಿನಾಮ ಸಂವತ್ಸರದಲ್ಲಿ ಶಿಶುಗಳಿಗೆ ರೋಗ ಬಾಧೆ ಐತಿ. ಶಿಶುಗಳಿಗೆ ಆರೋಗ್ಯದ ಬಾಧೆ ಐತಿ. ಮುಂದ ಕುಲ ಜಾತಿಗಳಲ್ಲಿ ಕಲಹ ಜಾಸ್ತಿ ಆಗೈತಿ. ಧಾನ್ಯಗಳು, ರಸವರ್ಗಗಳು ಮಾರತಾವಷ್ಟ. ಧಾನ್ಯಗಳು, ರಸವರ್ಗಗಳು ಮಾರತಾವ. ಉತ್ತರಕ್ಕೆ ಬರನೂ ಐತಿ, ಕೇಳು ಐತಿ. ಉತ್ತರಕ್ಕೆ ಬರನೂ ಐತಿ, ಕೇಳು ಐತಿ. ಮುಂದ ಇದಾದ ನಂತರ ಈ ಒಂದು ಕ್ರೋಧಿನಾಮ ಸಂವತ್ಸರದಲ್ಲಿ ದೊಡ್ಡ ದೊಡ್ಡ ಮಹಾನರು ಯೋಗ ಹರಿಯುವುದು. ದೊಡ್ಡ ದೊಡ್ಡ ಮಹಾನರ ಯೋಗ ಹರಿಯುತ್ತೆ. ಮುಂದ ಅಲ್ಲಿ ಕೆಲವೊಂದು ರಾಜಕೀಯ ಗೊಂದಲಗಳು ಇರ್ತಾವ. ಅವರವರಲ್ಲೇ ಕಾಲ ಎಳೆಯುವಂತ ಜನ ಹೆಚ್ಚಾಗತ್ತೆ. ಮುಂದ ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಗತ್ತೆ. ಆಡಂಬರ ಜೀವನ ನಡೆಸುವವರಿಗೆ ಸಾಲ ಬಾಧೆ ಆಗತ್ತೆ. ಇನ್ನ ತೇಜಿ ಯಾವಪ್ಪ ಅಂದ್ರೆ ಬೆಣ್ಣಿ, ಶೇಂಗಾ, ಕುಸುಬಿ, ಸಕ್ಕರೆ, ಕೆಲವೊಂದು ರಸವರ್ಗಗಳು ತೇಜಿ ಆಗ್ತಾವ. ಮುಂದ ಸ್ವಲ್ಪ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ. ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಧರ್ಮ ಧರ್ಮದ ನಡುವೆ ಕಿತ್ತಾಟ ಐತಿ. ಮುಂದ ಈ ವರ್ಷ 2024 ಕ್ರೋಧಿನಾಮ ಸಂವತ್ಸರದಲ್ಲಿ ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಉತ್ತಮ ಅರ್ಹ ವ್ಯಕ್ತಿಯ ಮರ್ದನ ಆಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ಗಡಿ ಕಾಯುವ ಯೋಧರಿಗೆ ಸ್ವಲ್ಪ ನೋವು ಉಂಟಾಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ರಾಜಕೀಯದಲ್ಲಿ ಉತ್ತಮ ವ್ಯಕ್ತಿಯ ಗೆಲುವು ಆಕತಿ. ಮುಂದ ಈ ಒಂದು ಸಂವತ್ಸರದಲ್ಲಿ, ಪ್ರಥಮ ಸಂವತ್ಸರದಲ್ಲಿ ಕೆಲವೊಂದು ರೋಗಗಳು ಬರ್ತಾವ. ಕಣ್ಣಿನ ಕಾಯಿಲೆ ಇರ್ಬೋದು, ಕೆಲವೊಂದು ರೋಗಗಳು ಬರ್ತಾವ. ಮುಂದ ವೈಶಾಖ ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ, ಶಾಂತಿ, ಯಶಸ್ಸು ಸಿಗ್ತದೆ. ಯಾವಾಗ? ಜ್ಯೇಷ್ಠ, ವೈಶಾಖ ಜ್ಯೇಷ್ಠದಲ್ಲಿ ನೆಮ್ಮದಿ, ಶಾಂತಿ ದೊರಕ್ತತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಒಂದು ಹೊಸ ಸುಳಿವು ಐತಿ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ನೆಮ್ಮದಿ ಶಾಂತಿ ಸಿಗ್ತೈತಿ. ಮುಂದ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯರಲ್ಲ ಅಂತ ಹೇಳ್ಯಾರ ಮುತ್ಯ. ಹೊಸ ಸುಳಿವು ತಿಳಿಯರಲ್ಲ. ಮುಂದ ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಲ್ಲ. ನೆನ್ಪಿಡಿ, ಲಿಂಗ ಸಮಾನತೆ ಎಲ್ಲರೂ ಒಂದೇ ಎನ್ನುವ ಕಾಲ ಬಂದಿತ್ತಲ್ಲ. ಕರ್ಮದ ಫಲದ ಬಗ್ಗೆ ಹೆಚ್ಚಿನ ಜ್ಞಾನವು ಕರ್ಮವು ತಿರುಗುವುದು. ಮುಂದ ಐದಾನೆ ಮಳಿ, ನಾಲ್ಕಾನೆ ಬೆಳೆ, ಓ ಮರಿವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಸಂಘ ಹಾವಿನ ಗಂಡ, ಗಂಡ ಮೊಸರುಗಳ ಗಂಡ, ತುಂಗ ತೀರ್ಮಾನ ಗಂಡ, ಹೊಟ್ಟೋಗು ದೇವರ ಗಂಡ, ಇಟ್ಟ ಗಂಡ, ವಿಧಿಗಳಿಲ್ಲ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ಚೀಟ್ ಚಿಪಾಟಿ ಮಾಡೋರ ಗಂಡ, ನಾ ಅಂದವರ ಗಂಡ, ಆಟ ಗಂಡ, ಗಂಡ, ಅಡಿಗೈ ಮನೆ ಮಾರಿ ಗಂಡ, ತಿರುಗುತ್ತು ದುರ್ಗವನ ಜನ್ಮಕೊಂಡು ತುಮಕನ ಒಡೆಸಿದ ಶಿವಗೋಪುರ ಏಕಾಂಗ ಪಾತ್ರ ಮೂರು ಪಾರ್ವತೀಶ್ವರನ ಮಹಾದೇವ.